Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇದು ಬಂದು ಸೋಮವಾರದ ವ್ಲಾಗು ನಾನು ಮಾಡ್ತಾ ಇರೋದು. ಬೆಳಗ್ಗೆ ಆ್ಯಸ್ ಯೂಶುವಲ್ ಬಂದು ಕೆಲಸ ಶುರು ಮಾಡ್ಕೋತಾ ಇದ್ದೀನಿ ಲಿವಿಂಗ್ ರೂಮಿಂದ.
ಮಾರ್ನಿಂಗ್ ರೊಟೀನ್ ಬಂದು ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಡೈಲಿ ಕ್ಲೀನಿಂಗ್ನ ಶುರು ಮಾಡ್ಕೋಬೇಕಾದ್ರೆ ಒಂದು ಸಂತೋಷದಿಂದ ಶುರು ಮಾಡಬೇಕು. ಇಲ್ಲಾಂದರೆ ಅಯ್ಯೋ ಬೇಜಾರಾಗುತ್ತಲ್ಲ ಕುತ್ಕೊಬಿಡೋದ ಅನ್ನಿಸ್ತಾನೆ ಇರುತ್ತೆ.
ಇದನ್ನೆಲ್ಲ ಯಾವಾಗಲೂ ಕೂಡ ಸ್ಕಿಪ್ ಮಾಡಲೇಬಾರ್ದು.
ಈಗ ಕುಕ್ಕಿಂಗ್ ಮುಗಿಸಿದ ತಕ್ಷಣ ಪಾತ್ರೆ ಕ್ಲೀನ್ ಮಾಡೋದು, ಕೌಂಟ್ರ್ ಟಾಪ್ನೆಲ್ಲ ಒರೆಸೋದು ನಮ್ಮ ಕರ್ತವ್ಯ. ಇದನ್ನು ಎನಿ ಟೈಮ್ ಮಾಡ್ತಾ ಇರಬೇಕು. ಇದು ಎವ್ರಿ ಡೇ ಬರೋ ಕ್ಲೀನಿಂಗ್ನಲ್ಲಿ ಒಂದು ಹ್ಯಾಬಿಟ್. ಇದನ್ನು ನಾವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ನಮ್ಮ ಮನೆ ಕ್ಲೀನಾಗಿರುತ್ತೆ. ಮನೆ ಕ್ಲೀನಾಗಿರೋದ್ರಿಂದ ನಮಗೆ ಏನೇನು ಅಡ್ವಾಂಟೇಜ್ ಇರುತ್ತೆ ಅಂದರೆ, ದೊಡ್ಡೋರು ಒಂದು ಒಳ್ಳೆ ಮಾತು ಹೇಳ್ತಾರೆ, clean home is a happy home ಅಂತ ಹೇಳ್ತಾರೆ. ನಮ್ಮ ಮನೇನ ಕ್ಲೀನಾಗಿ ಇಟ್ಟರೇನೆ ನಮ್ಮಲ್ಲಿ ತುಂಬ ಹ್ಯಾಪಿನೆಸ್ ಇರುತ್ತೆ. ಹಾಗೆಯೇ ಶುದ್ಧವಾಗಿದ್ದರೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಕೊಡುತ್ತೆ, ಪೀಸ್ ಆಫ್ ಮೈಂಡ್ ಕೂಡ ಇರುತ್ತೆ. ನಾವು ಬೆಡ್ ಮೇಲೆ, ಸೋಫಾ ಮೇಲೆ, ಡೈನಿಂಗ್ ಮೇಲೆ ಏನು ಗಲೀಜು ಮಾಡದೆ ಕ್ಲೀನಾಗಿ ಇಟ್ಟರೇನೆ ಸಾಕು, ನಮ್ಮ ಮನೆ ಕ್ಲೀನಾಗಿದ್ದಂಗೆ. ಫಾರ್ ಎಕ್ಸಾಂಪಲ್, ನಾವೆಲ್ಲಾದರೂ ಟ್ರಾವೆಲ್ಗೆ ಹೋಗ್ತೀವಿ ಅಂದ್ಕೊಳ್ಳಿ, ಯಾವುದಾದ್ರೂ ರೂಮ್ ಬುಕ್ ಮಾಡಿದ್ರೆ ಆ ರೂಮು ಕ್ಲೀನಾಗಿರೋದ್ರಿಂದ ನಮಗೆ ನೋಡಿದ ತಕ್ಷಣ ಎಷ್ಟು ಖುಷಿಯಾಗುತ್ತೆ, ಅಪ್ಪ ಇಲ್ಲಿರ್ತೀವ ನಾವು, ಈಗ ಒಂದೆರಡು ಮೂರು ದಿವಸ ಇರ್ತೀವ ಅಂದರೆ ಎಷ್ಟು ಚೆನ್ನಾಗಿದೆ ನೀಟಾಗಿ ಅನಿಸುತ್ತೆ. ಅದೇ ಡರ್ಟಿಯಾಗಿದ್ದರೆ ಯಾಕಪ್ಪ ಈ ರೂಮ್ ಬುಕ್ ಮಾಡಿದ್ವು, ಬೇಗ ಹೊರ್ಟೋಗ್ಬಿಡೋದಾ ಅನ್ನಿಸ್ತಾ ಇರುತ್ತೆ. ನಮ್ಮ ಹ್ಯಾಪಿನೆಸ್ ಎಲ್ಲ ಹೊರ್ಟೋಗುತ್ತೆ. ನೀವು ಕೂಡ ಒಂದ್ಸರಿ ಥಿಂಕ್ ಮಾಡಿ ನೋಡಿ, ಎಲ್ಲೆಲ್ಲಿ ಪ್ಲೇಸ್ ಕ್ಲೀನಾಗಿರುತ್ತೋ ನಮಗೆ ಹ್ಯಾಪಿನೆಸ್ ಮತ್ತು ಪೀಸ್ ಆಫ್ ಮೈಂಡ್ ಕೊಡುತ್ತೆ. ಸ್ವಲ್ಪ ಜನ ಏನು ಹೇಳ್ತಾರೆ ಅಂದರೆ, ಮ್ಯೂಸಿಯಮ್ಮ ಇದು, ಮನೆ ತಾನೇ, ಮ್ಯೂಸಿಯಂ ಹಂಗೆ ಇಟ್ಕೊಳಕ್ಕಾಗುತ್ತಾ? ಮನೆ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೇನೆ, ಪದಾರ್ಥ ಎಲ್ಲ ಥಿಂಗ್ಸ್ ಎಲ್ಲ ಆ ಕಡೆ ಈ ಕಡೆ ಆಗುತ್ತೆ, ಮಕ್ಕಳು ಸ್ವಲ್ಪ ಗಲೀಜು ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಮನೆ ಏನು ಮ್ಯೂಸಿಯಮ್ಮಾ ಅಂತ ಹೇಳೋರು ಬಂದು ಅವ್ರ ಲೇಸಿನೆಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ವರ್ಕ್ನಿಂದ ಎಸ್ಕೇಪ್ ಆಗೋದಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ.
ಈಗ ಮನೆಯನ್ನೆಲ್ಲ ಕ್ಲೀನಾಗಿ ಡಸ್ಟ್ ಹೊಡೆದು ಈಗ ಕಸ ಗುಡ್ಸ್ಕೊಂಡು ಬರ್ತಾ ಇದ್ದೀನಿ. ಇದಾದಮೇಲೆ ಕಿಚನ್ ಕೆಲಸ ಪೆಂಡಿಂಗ್ ಇದೆ. ಯಾವಾಗಲೂ ಅಷ್ಟೇ ಲಿವಿಂಗ್ ರೂಮ್ನ ಫಸ್ಟು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಬಂದು ಬೆಡ್ರೂಮೆಲ್ಲ ಕ್ಲೀನ್ ಮಾಡಿಬಿಟ್ರೆ
ಯಾರಾದರೂ ಗೆಸ್ಟು ಸಡನ್ನಾಗಿ ಬಂದರೂ ಕೂಡ ಮನೆ ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ.
ಯಾರು ಬಂದರೂ ಫಸ್ಟು ಕಿಚನ್ಗೇನು ಬರಲ್ಲ, ಯಾರು ಗೆಸ್ಟು ಬರೋದೇ ಫಸ್ಟು ಲಿವಿಂಗ್ ರೂಮಲ್ಲಿ ಬಂದು ಸೋಫಾದಲ್ಲೋ ಇಲ್ಲ ದಿವಾನಲ್ಲೋ ಕೂತ್ಕೋತಾರೆ. ಆಗ ಕ್ಲೀನಾಗಿ ಕಾಣಿಸ್ದಾಗ ಅವ್ರಿಗೆ ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗಬೇಕು, ಅವ್ರ ಮನೇಲಿ ಚೆನ್ನಾಗಿದೆಯಲ್ಲ, ಪೀಸ್ ಆಫ್ ಮೈಂಡ್ ಆಗಿದೆಯಲ್ಲ, ಚೆನ್ನಾಗಿದೆಯಲ್ಲ ಇಲ್ಲಿ ಮನೆ ಅಂತ ಅನಿಸುತ್ತೆ. ನಾವು ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಬರೋ ತನಕ ಯಾರ ಬಂದ್ಬಿಟ್ರೆ ಅವ್ರ ಮುಂದೆ ಇದನ್ನೆಲ್ಲ ಎಳ್ದಾಕೊಂಡು ಮಾಡೋಕ್ಕಾಗಲ್ಲ. ಸುಮಾರು ಮನೆಗಳಲ್ಲಿ ನಾನು ಹೋದ ಮನೆಗಳಲ್ಲಿ ನಮ್ಮ ನೆಂಟರಲ್ಲೇ ಇದ್ದರು, ನಾವು ಹೋಗಿ ಕೂತಿರ್ತಾ ಇದ್ದೋ, ಅವ್ರ ಕಿಚನಲ್ಲಿ ಇರೋರು ನಮ್ಮನ್ನು ನೋಡ್ಬಿಟ್ಟು ಅಯ್ಯೋ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದ್ದೀರಲ್ಲ ಸಡನ್ನಾಗಿ ಅಂದ್ಬಿಟ್ಟು ನನ್ನ ಮುಂದೆನೇ ಏನು ಮಾಡೋದು, ಎದೊಳಿ ಅಂದ್ಬಿಟ್ಟು ದಿವಾನ್ ಕವರ್ನೆಲ್ಲ ಎಳೆಯೋದು. ಯಾಕೆ ಈ ಥರ ಮಾಡ್ತಾಯಿದ್ದೀರಾ, ಪರವಾಗಿಲ್ಲ ಬಿಡಿ, ಎಲ್ಲರ ಮನೇಲೂ ಇರುತ್ತೆ ಈ ಥರ, ಯಾವಾಗಲೂ ಕ್ಲೀನಾಗಿ ಇಟ್ಕೊಳಕ್ಕಾಗಲ್ವಲ್ಲ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲ ಇಲ್ಲ ನಮ್ಮ ಮನೇಲಿ ಹಿಂಗೇನೆ ಅಂದ್ಬಿಟ್ಟು ದಿವಾನ್ ಕವರ್ನೆಲ್ಲ ನಮ್ಮ ಮುಂದೆನೇ ತೆಗೆದು ನಾವು ಕೂಡ ಅದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೋ. ಅದನ್ನು ಸರಿ ಮಾಡಿ ಆಮೇಲೆ ಅದ್ರ ಮೇಲೆ ಕೂತ್ಕೊಳ್ಳೋಕೆ ಹೋಗ್ತಾಯಿದ್ದೋ. ಯಾಕಂದರೆ ಅದು ಸ್ವಲ್ಪ ಡರ್ಟಿ ಆಗಿತ್ತು, ನಾವು ಕೂತ್ಕೊಳ್ಳೋಕ್ಕೂ ಅಸಹ್ಯ ಪಟ್ಕೋತಾ ಇದ್ದೋ. ಅದರಿಂದ ಅವ್ರೇನು ಮಾಡಿದ್ರು, ನಮ್ಮ ಮುಖಗಳೆಲ್ಲ ನೋಡ್ಬಿಟ್ಟು ಅದರಲ್ಲೇ ಕಂಡಿಡ್ದ್ಬಿಟ್ಟು ಅದನ್ನೆಲ್ಲ ತೆಗ್ದು ಸರಿ ಮಾಡೋರು ನಮ್ಮ ಮುಂದೆನೇ. ಈಗ ಲಿವಿಂಗ್ ರೂಮು ಎಲ್ಲ ಕ್ಲೀನ್ ಆಯಿತು. ನೆಕ್ಸ್ಟ್ ಬಂದು ಬೆಡ್ರೂಮ್ ಕ್ಲೀನ್ ಮಾಡಬೇಕು. ಯಾಕೋ ಸ್ವಲ್ಪ ಟಯರ್ಡ್ ಆದಂಗೆ ಆಗ್ತಿತ್ತು, ಅದರಿಂದ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದ, ಫಸ್ಟು ಟೀ ಕುಡ್ಬಿಡೋದ ಅಂತ. ನಾನು ಕುಡಿಯೋದು ಎರಡು ಸರಿನೇ, ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ. ಇವತ್ತೇನೋ ಸ್ವಲ್ಪ ಸುಸ್ತಾದಂಗೆ ಆಗ್ತಿತ್ತು ಅಂದ್ಬಿಟ್ಟು ಸರಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಬೇಕಾದರೆ ಒಂದು ಸ್ವಲ್ಪ ರೆಸ್ಟ್ ತೆಗೆದು ಆಮೇಲೆ ರೂಮ್ಗೆ ಹೋಗಿ ಕ್ಲೀನ್ ಮಾಡೋದ ಅಂದ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಂಡು ಯೋಚನೆ ಮಾಡಿಕೊಂಡು ಬೇರೆ ಏನೇನೋ ಥಿಂಕ್ ಮಾಡ್ಕೊಂಡು ಕೂತಿದ್ದೆ.
ಮಕ್ಕಳಿದ್ರೆ ನಮಗೆ ಯೋಚನೆ ಹೋಗೋದಿಲ್ಲ, ಸಪ್ರೇಟಾಗಿ ಸ ಕೂತಿರ್ತೀವಲ್ಲ ಆಗಲೇ ಯೋಚನೆಗಳೆಲ್ಲ ಬರೋದು.
ನೆಕ್ಸ್ಟು ಬೆಡ್ರೂಮ್ಗೆ ಹೋದಾಗ ನೋಡಿ ಯಾವ ರೀತಿ ಆಗ್ಬಿಟ್ಟಿದೆ. ಇದನ್ನು ನಾನು ಬಂದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೆ ಯಾವಾಗಲೂ ಒಂದು ವಾರಕ್ಕೊಂದ್ಸರಿ. ಇಲ್ಲಿ ಬಂದು ಸ್ವಲ್ಪ ಥಿಂಗ್ಸ್ನ ಬಂದು ನಮ್ಮ ತಂಗಿ ಮನೆಯವರು ಇನ್ನೂ ತೆಗ್ದಿಲ್ಲ ಅಲ್ವಾ, ಅದರದ್ದು ಇಟ್ಬಿಟ್ಟಿದ್ರು ಇಲ್ಲಿ ಮಿಷಿನ್ ಪಕ್ಕ. ಅದರಿಂದ ನಾನು ಅವ್ರು ತೆಗೆದ್ಬಿಡ್ತಾರೆ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೆ. ನೋಡಿದ್ರೆ ಅವರು ಇನ್ನೂ ಫಿಫ್ಟೀನ್ ಡೇಸು ನಮ್ಮ ಮನೇಲೇ ಇರಲಿ ಅಂತ ಹೇಳ್ಬಿಟ್ರು, ಒಳ್ಳೆ ದಿನ ಯಾವುದು ಇಲ್ಲ ಅದರಿಂದ ಅಂತ. ಅದರಿಂದ ಏನು ಮಾಡಿದೆ, ಅಯ್ಯೋ ಅದನ್ನ ನೋಡಿಕೊಂಡು ಬೆಡ್ಶೀಟೆಲ್ಲ ತುಂಬ ಸ್ಮೆಲ್ ಬರ್ತಾ ಇದೆ ಅಂದ್ಬಿಟ್ಟು ಚೇಂಜ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ.
ಕ್ಲೀನಿಂಗ್ನ ಯಾವಾಗಲೂ ಸ್ಟಾರ್ಟ್ ಮಾಡಬೇಕಂದ್ರೆ ಕಿಟಕಿಗಳನ್ನೆಲ್ಲ ಫಸ್ಟು ಬಾಗಿಲು ಕಿಟಕಿ ಎಲ್ಲನೂ ತೆಗೆದಿಡಬೇಕು. ಇದರಿಂದ ಏನಾಗುತ್ತೆ, ಫ್ರೆಶ್ ಏರು ಮನೆ ಒಳಗಡೆ ಬರುತ್ತೆ. ನಾವು ಯೂಸ್ ಮಾಡೋ ಬೆಡ್ಶೀಟ್ನೆಲ್ಲ ಒಂದು ವಾರಕ್ಕೊಂದ್ಸರಿ ವಾಶ್ ಮಾಡ್ತಾ ಇರ್ತೀನಿ. ಅದೇ ರೀತಿ ಬೆಡ್ ಕವರ್ನು ಕೂಡ ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಇರ್ತೀನಿ. ಬೆಡ್ನ ಯಾವಾಗಲೂ ಅಷ್ಟೇ ಒಂದು ಒಳ್ಳೆ ಬಟ್ಟೆ ತಗೊಂಡು ಚೆನ್ನಾಗಿ ಧೂಳು ಹೊಡೆದ್ಬಿಟ್ಟು ಆಮೇಲೆ ಒಳ್ಳೆ ಬೆಡ್ಶೀಟ್ನ ಅದ್ರ ಮೇಲೆ ಹಾಕಬೇಕು. ಅದ್ರ ಜೊತೆಗೇನೆ ಸುತ್ತ ಇರೋ ಪದಾರ್ಥಗಳು ಥಿಂಗ್ಸ್ನ ಕೂಡ ಕ್ಲೀನಾಗಿ ಒರೆಸ್ಬೇಕು. ಸುಮ್ಮನೆ ಹೋಗೋದು ಮಂಚದಿಂದ ಒಂದು ಬಟ್ಟೆ ತೆಗೆಯೋದು ಇನ್ನೊಂದು ತೆಗೆದು ಹಾಕೋಕ್ಕಾಗಲ್ಲ. ಅದ್ರ ಸುತ್ತ ಇರೋ ಗ್ರಾಸ್ ಮ್ಯಾಟು ಅದನ್ನೆಲ್ಲ ತಗೊಂಡೋಗಿ ಆಚೆ ಉದುರ್ಬೇಕು. ಹಾಗೆಯೇ ಫ್ಲವರ್ಸ್ನೆಲ್ಲ ಧೂಳು ಹೊಡಿಬೇಕು, ಫೋಟೋಸ್ನೆಲ್ಲ ಚೆನ್ನಾಗಿ ಒರೆಸಿ ಆಮೇಲೆ ಈ ಕೆಲಸ ಎಲ್ಲ ಆದಮೇಲೆ ಬೆಡ್ ಕವರ್ನ ಹಾಕಬೇಕು. ಇದರಿಂದ ರೂಮ್ ಬಂದು ತುಂಬ ಕ್ಲೀನಾಗಿರುತ್ತೆ. ಈ ರೀತಿ ನಾವು ಕ್ಲೀನ್ ಮಾಡಿಬಿಟ್ಟು ಬೆಡ್ಶೀಟ್ನೆಲ್ಲ ಹಾಕಿದಾಗ ಇದ್ರ ಮೇಲೆ ಮಲಗೋಕ್ಕೆ ಎಷ್ಟು ಖುಷಿಯಾಗಿರುತ್ತೆ ಅಂದರೆ ನಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಕ್ಲೀನ್ ಆಗ ಆದಾಗ ನಮಗೆ ಮೈಂಡ್ ಕೂಡ ತುಂಬ ಫ್ರೀ ಆಗಿರುತ್ತೆ. ನಾವು ಮಾಡೋ ಕೆಲಸನ ರಿಸ್ಕ್ ಮಾಡಿಕೊಂಡು ಮಾಡೋದಕ್ಕಿಂತ ಇಂಟ್ರೆಸ್ಟ್ ಆಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಕೆಲಸ ಮುಗಿದ ತಕ್ಷಣ ಅದು ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ, ಅದನ್ನ ನೋಡಿದಾಗ ತೃಪ್ತಿ ಎಷ್ಟಿರುತ್ತೆ ಅಂದರೆ ಅಪ್ಪ ಈ ಕೆಲಸ ಮುಗೀತಲ್ಲ ಆಗೋಯ್ತಪ್ಪ ಅನಿಸ್ತಾ ಇರುತ್ತೆ. ಈ ಕೆಲಸ ಎಲ್ಲ ಮುಗಿಸ್ದ ಮೇಲೆ ಇದು ಈ ಬೆಡ್ಶೀಟ್ ಎಲ್ಲ ತೆಗೆದ್ನಲ್ವ ಅದು, ಹಾಗೆಯೇ ಸೋಫಾ ಕವರ್ನೆಲ್ಲ ತಗೊಂಡೋಗಿ ವಾಷಿಂಗ್ ಹಾಕ್ಬಿಟ್ಟಿದ್ದೆ, ಅದು ಕೂಡ ವಾಷಿಂಗ್ ಆಯಿತು. ಇದು ಮುಗಿದ ತಕ್ಷಣ ಅದನ್ನು ಕೂಡ ಆಚೆನೇ ಒಣಗಾಕೊಂಡೆ. ಇದ್ರ ಜೊತೆಗೆ ರಂಗೋಲಿ ಕೂಡ ಹಾಕಿದ್ದೀನಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋದಲ್ಲಿ ಬಂದು ಇನ್ನೊಂದು ವಿಷಯ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಅತ್ತೆ ಬಂದು ನಮ್ಮ ಮನೆಯಿಂದ ಎರಡು ಮೂರು ಬೀದಿ ದಾಟಿನೇ ಇರೋದು. ಅವರು ಚರ್ಚ್ಗೆ ಹೋಗ್ತೀನಿ ಅಂತ ಹೋಗ್ಬೇಕಾದ್ರೆ ಬಿದ್ದು ಕಾಲ್ಗೆ ಏಟಾಗ್ಬಿಟ್ಟಿದೆ. ಅದು ನೋವು ಬಂದು ಸೊಂಟದವರೆಗೂ ಹೋಗ್ಬಿಟ್ಟಿದೆ. ಹಾಸ್ಪಿಟ್ಲಿಗೆ ಬನ್ನಿ ಅಂತ ಕರ್ದಾಯ್ತು, ಬರೋದಿಲ್ಲ ಅಂತಾರೆ. ನನಗೆ ಹಾಸ್ಪಿಟ್ಲ್ ಅಂದ್ರೇನೆ ಅಲರ್ಜಿ, ಇಂಜೆಕ್ಷನ್ ಅಂದ್ರೆ ಭಯ ಅಂತ ಹೇಳ್ತಾ ಇದ್ರು. ನಾನು ಮನೇಲಿರೋ ತೀರ್ಥನೇ ಹಾಕೊಂಡು ಸರಿ ಮಾಡ್ಕೋತೀನಿ ಅಂತ ಹೇಳಿ ಆ ನೋವನ್ನೆಲ್ಲ ಅನುಭವಿಸ್ತಾವ್ರೆ. ಅಂದ್ರೆ ಟ್ಯಾಬ್ಲೆಟ್ಗಳನ್ನ ತರಿಸ್ಕೊಂಡು ಅದನ್ನ ತಿಂತಾವ್ರೆ. ಈಗ ಎಷ್ಟೇ ಹುಷಾರಿಲ್ಲ ಅಂದರೂ ದೇವ್ರ ಮೇಲೆ ನನಗೆ ಭಕ್ತಿ ಇದೆ, ನಾನು ದೇವ್ರದ್ದು ತೀರ್ಥ ಹಾಕೊಂಡೆ ಸರಿ ಮಾಡ್ಕೋತೀನಿ ಅಂತ ಇದ್ರು. ಆದರೆ ನೋವು ತಡೆಯೋಕ್ಕಾಗಲಿಲ್ಲ ಅಂದ್ಬಿಟ್ಟು ಈಗ ಇನ್ನೊಬ್ರು ಸೊಸೆ ಹೇಳಿದ್ರು ಅಂದ್ಬಿಟ್ಟು ವಿಟಮಿನ್ ಟಾನಿಕ್ನ ತಗೋತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಅದೆಲ್ಲ ಆಗಲ್ಲ, ಡಾಕ್ಟ್ರ್ ಹತ್ರ ಸ್ಕ್ಯಾನ್ ತೆಗ್ಸಿ ಸರಿ ಮಾಡ್ತಾರೆ ಅಂದರೆ ಕೇಳ್ತಾನೆ ಇಲ್ಲ ಅವರು. ನಮ್ಮ ಮಾಮ ಹೇಳಿದ್ರು ಕೇಳ್ತಾ ಇಲ್ಲ. ಈಗ ಬಂದು ಏಟಾಗಿರೋದ್ರಿಂದ ಕಾಲು ಅದು ಬಂದು ಸೊಂಟದವರೆಗೂ ಹೋಗಿ ಒಂದು ಸೈಡು ಮನ್ಗೋಕೆ ಆಗ್ತಾ ಇಲ್ಲ, ನಡೆಯೋಕ್ಕೂ ಆಗಲ್ಲ. ಸ್ಟ್ಯಾಂಡ್ ಇಟ್ಕೊಂಡೇ ನಡೀತಾರೆ, ಅದರಿಂದನೇ ಬರ್ತಾರೆ. ಇವತ್ತು ಮನೆ ಬೇರೆ ಖಾಲಿ ಮಾಡಬೇಕು, ಅದರಿಂದ ಸ್ವಲ್ಪ ಕಷ್ಟ ಆಗ್ಬಿಟ್ಟಿತ್ತು. ಅವ್ರದ್ದು ವಿಡಿಯೋ ಕೂಡ ಇದರಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಬ್ಲೂ ಬಿಲ್ಡಿಂಗ್ ಬಂದು ಅವ್ರು ಇದ್ದಿದ್ದ ಮನೆ, ಈಗ ಹಳೆ ಮನೆ. ಈ ಭಾನುವಾರ ಬಂದು ಶಿಫ್ಟಿಂಗ್ ಇತ್ತಲ್ವಾ, ಅವತ್ತೊಂದು ದಿನ ಬಂದ್ಬಿಟ್ಟು ನಮ್ಮ ಮಾಮ ವಿಡಿಯೋ ಎಲ್ಲ ಕ್ಲಿಪ್ಪಿಂಗ್ನ ತಗೊಂಡು ಬಂದಿದ್ರು. ನಿಮಗೆಲ್ಲ ತೋರಿಸ್ಬೇಕು ಅಂತ ಹೇಳಿದ್ದೆ ನಾನು, ಅದರಿಂದ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡು ಬಂದಿದ್ದಾರೆ. ನಮ್ಮ ಅತ್ತೆಗೆ ಗೊತ್ತಿಲ್ಲ ನಾವು ವಿಡಿಯೋ ತೆಗಿತೀವಿ ಅಂತ. ಏ ಯಾಕೋ ಹಿಡಿತಾ ಇದೆಯಾ ಇದನ್ನೆಲ್ಲ, ಸ್ವಲ್ಪ ಕ್ಲೀನ್ ಇಲ್ಲದೇದಂಗಿದೆ ಮನೆ, ಬೇಡ ಬೇಡ ಅಂತ ಇದ್ರು. ಆದರೂ ಕೂಡ ರಿಯಾನು ನಮ್ಮ ಮಾಮನೂ ಹೋಗಿದ್ರು. ಮನೆ ಯಾವ ರೀತಿ ಇದೆ ನೋಡಿ.
இந்தா சாப்பிடு. கொஞ்சம் சேர்ல உட்காந்துக்க, அந்த காலியாக சேர்ல.
Like
காலியாக இருக்கிற வீடு என்னத்துக்குடா? ஏய், வாழைப்பழம் வச்சுருக்கிற கையில் ஊற்றி சும்மா இருக்குதெல்லாம். ஏய், துணி மணி மடிச்சு வச்சுக்க, அத்தெல்லாம் பிடிச்சிருக்காது, எடுறா நீ. கொண்டா உரிச்சு காமிக்க எப்படி உரிக்கிறது தெரியுமா? என்ன உரிக்கிறது? வாழைப்பழம் உரிக்க தெரியுமா? தோலை கையில் பிடிச்சிக்கோ. ஆ, அவ்வளோ தவளை தவளை. கோயில் வரி காசு வாங்க சட்டு உஜோஜரா வாங்க வாங்க. பிரியா சிச்சன் சாப்பிடுது.
ಇದ್ರ ಜೊತೆಗೆ ಈ ವಿಡಿಯೋನೂ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.